ರಾತ್ರಿ ಕಾಡಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ಗೈಸ್. ಸೂರ್ಯನಲ್ಲಿ ಪ್ಲೇಸ್ ಬಗ್ಗೆ ತುಂಬಾನೇ ಕೇಳ್ಪಟ್ಟಿದ್ದೆ. ಇಲ್ಲಿಯ ಹೈಲೈಟ್ ಬಂದ್ಬಿಟ್ಟು ಬೆಟ್ಟನ ಹೈಕ್ ಮಾಡೋದು.
ಊರು ಯಾವುದು ಅಜ್ಜಿ ಹೇಳಿ?
ಕರ್ನಾಟಕ.
ಎಲ್ಲಿ ಹೋಗ್ತಿದ್ಯೆ?
ಬೆಟ್ಟನ ಹೈಕ್ ಮಾಡ್ಕೊಂಡು ಮೇಲೆ ಹೋಗಿ ಕೆರಡ ನೋಡೋದಾದ್ರೆ ಅಮೆಝಾನ್ ಫಾರೆಸ್ಟ್ ಅಲ್ಲಿ ಸಿಗುವಂತ ವ್ಯೂ ನಮ್ಗಲ್ಲಿ ಸಿಗುತ್ತೆ. ಸೊ ಅದನ್ನ ನೋಡಕ್ಕಂತಾನೆ ಹೋಗ್ತಾ ಇದ್ದೀನಿ.
ಟಾಟಾ ಇಲ್ಲ ಗೈಸ್, ಇನ್ನ ಇದೆ.
ಸೊ ಈ ವಿಡಿಯೋ ಕೊನೆ ತನಕ ನೋಡಿ, ತುಂಬಾನೇ ಫನ್ ಆಗಿರುತ್ತೆ, ಹಾಗೆ ತುಂಬಾನೇ ಎಂಜಾಯ್ ಮಾಡ್ತೀರಾ. ಹಾಗೆ ಈ ಪ್ಲೇಸ್ ಅಂತೂ ಅಷ್ಟು ಮನೋಹರವಾಗಿದೆ.
ಸಿಮಿ, let's go, ಹೋಗೋಣ.
Yeah, let's go.
ಹಾಗೆ ನಾವಿಲ್ಲಿಂದ ಟ್ರೆಕ್ಕಿಂಗ್ ಹೋಗ್ತಿದ್ದೀವಿ ಗೈಸ್. ಎಲ್ಲ ರೆಡಿಯಾಗಿ ಸ್ವಲ್ಪ ಊಟ ಏನಾದರೂ ಸ್ನ್ಯಾಕ್ಸು, ಬಿಸ್ಕೆಟು, ಜ್ಯೂಸು ನೋಡಿ ಇಲ್ಲಿ ಕುಡಿತಿದ್ದಾಳೆ.
Yes.
ಯಾಕಂದ್ರೆ ಸ್ಟ್ರೆಂತ್ ಬೇಕು ಸ್ವಲ್ಪ. 5 ಕಿಲೋಮೀಟ್ರು ಹೈಕ್ ಮಾಡಬೇಕು.
Ma is the secret of all energy ಅನ್ಕೊಂಡು.
ಬೆಟ್ಟನ ಹತ್ತುತ್ತಾ ಇದ್ದೀವಿ. ಸೊ ಹಾಗಾಗಿ ನೋಡಿ, ಈಗ ನಾನು ನಿಮಗೆ ತೋರಿಸ್ತೀನಿ. So let's go guys. 5 kilometre complete ಮಾಡ್ತೀನೋ ಇಲ್ಲ ಗೊತ್ತಿಲ್ಲ, ಬಟ್ ಆದರೂ
ಫ್ರೂಟ್ಸ್ ಎಲ್ಲೆಲ್ಲಿ ಸಿಗುತ್ತೆ ಎಲ್ಲ ತಗೊಂಡು ತಿಂತೇನೆ. ಅದೇ ನನ್ನ ಪ್ಲಾನ್ ಈಗ. ಫ್ರೂಟ್ಸ್
ಬೆಟ್ಟದ ಮೇಲೆ ಫ್ರೂಟ್ಸ್ ಇರಲ್ಲ, ಇಲ್ಲೇ ಇದ್ದಿದ್ದು, ಅಲ್ಲಿ ಇಲ್ಲ,
ಚೇಪೆಕಾಯಿ ಇದೆ.
ಅಲ್ಲಿ ಎಲ್ಲಿಲ್ಲ. ಇಲ್ಲಿ ನೋಡಬೇಕು ಏನಿರುತ್ತೆ. ಅಯ್ಯೋ, ಕತ್ಲು ಕಾಣ್ತಿದೆ. ಹೋಗಿ ಸಿಮಿ, let's go, ಹೋಗೋಣ.
Yeah, let's go.
ನಿಮಗೆ ತೋರಿಸ್ತೀನಿ ಅಂದವೆ ರೋಡೆಲ್ಲ ಹೇಗಿದೆ ಹೇಗಿದೆ ಅಂತೆಲ್ಲ ನಿಮಗೆ ತೋರಿಸ್ತೀನಿ ಗೈಸ್. ನೋಡಿ, ಆ ಬೆಟ್ಟನ ನಾವು ಹತ್ತುತ್ತಿರೋದು, ಅಲ್ಲಿ ಹೋಗ್ತಿದೆ.
ನೋಡಿ,
ಸೊ let's go. ಈಗಲೇ ಸುಸ್ತಾಯಿತು, ಏನಾಗತ್ತ ಗೊತ್ತಿಲ್ಲ, ಈಗಲೇ ಸುಸ್ತಾಗ್ತಾ ಇದೆ. My blessing is for you. ಅಲ್ಲಿ ನೋಡಿ, ಕಾಣ್ತಿದೆಲ್ಲ, ಅದೇ ನಮ್ಮ ಟೆಂಟ್ ಸ್ಟೇ ಗೈಸ್. ಅಲ್ಲಿಂದ ಇಲ್ಲಿವರೆಗೆ ನಡ್ಕೊಂಬಂದಿದ್ದೀನಿ. ಈಗ ಬೆಟ್ಟನ ಹತ್ತಬೇಕು. ಅರ್ಧ ಬರೋ ಅಷ್ಟರಲ್ಲಿ ಜೀವ ಹೋಗ್ಬಿಟ್ಟಿದೆ, ಬಟ್ ಪರವಾಗಿಲ್ಲ, ಆದರೂ ಬಿಡಲ್ಲ. ಎಸ್ ಗೈಸ್, ಇದು ಅರ್ಧ ಕೂಡ, ಯಾಕಂದರೆ ರೋಡು ಹೈಕ್ ಮಾಡ್ಕೊಂಬಂದಿದ್ದೀನಿ, ಈಗ ಮೌಂಟೇನ್ ಹತ್ತುತ್ತಾ ಇದ್ದೀನಿ. ಸೊ ಬೆಟ್ಟ ಹತ್ತೋದನ್ನು ನಾನು ನಿಮಗೆ ಹೇಳ್ತೀನಿ, ಬನ್ನಿ.
just 30% cover, 30% cover ಅಷ್ಟೇ.
ಎಸ್ ನೋಡಿ, ಬೆಟ್ಟ ಹತ್ತಕ್ಕೆ ಶುರು ಮಾಡ್ತಾ ಇದ್ದೀನಿ ನಾನು. ಸಿಮಿ, ಅಜ್ಜಿಗಳಾಗ್ಬಿಟ್ಟಿದ್ದೀವಿ
ಹೌದು ಶಶಿ.
ನಾವು. ಅಜ್ಜಿ ಆದಾಗ ಹಿಂಗಿರ್ತೀವಿ. ಅಯ್ಯೋ, ನಮಗೋಸ್ಕರ ವೇಟ್ ಮಾಡ್ತಿದ್ದಾರಲ್ಲಿ, ನಾವು ನೋಡಿದ್ರೆ ಸ್ಟಾರ್ಟೇ ಮಾಡಿಲ್ಲ, ಮುಗಿದ ಕತೆ, ನಮ್ಮನ್ನು ನೋಡಿ ನಗ್ತಾರೆ. ನೋಡಿ ಗೈಸ್, ನೋಡಿ ಗೈಸ್, ಬೆಟ್ಟನ ಹತ್ತುತ್ತಾ ಇದ್ದೀವಿ. ನೋಡಿ ಗೈಸ್, ಕೈಯಲ್ಲಿ ಕೋಲು ಹಿಡಿದು ಬೆಟ್ಟನ ಹತ್ತುತ್ತಾ ಇದ್ದೀನಿ. ಇಲ್ಲಿಂದ ವ್ಯೂವೆಲ್ಲ ತುಂಬ ಚೆನ್ನಾಗಿದೆ. ಹೋಗೋಣ, ಯಾವ ವೇ ಅಂತ ಗೊತ್ತಾಗ್ತಿಲ್ಲ, ಇವೇನಾ ಆವೇನಾ, ಏನು ತಿನ್ಕೊಂಬಂದಾರೋ ಗೊತ್ತಿಲ್ಲ. ಅವರೆಲ್ಲ ಮೇಲೆ ಹೋಗ್ತಾ ಇದ್ದಾರೆ. ಅಜ್ಜಿ, ನಿಮ್ಮ ಊರು ಯಾವ್ದು ಅಜ್ಜಿ? ಅಜ್ಜಿ, ನಿಮ್ಮ ಊರು ಯಾವುದು ಅಜ್ಜಿ ಹೇಳಿ?
ಕರ್ನಾಟಕದಿಂದ ಬಂದಿದ್ದೇನೆ.
ಹೌದೇನ್ರಿ?
ನಮ್ಮ ಅಜ್ಜಿ ಕತೆಗಳಾದ ಮೇಲೆ ಬೆಟ್ಟನ ಹತ್ತಕ್ಕೆ ತಿರ್ಗಾ ನಾವು ಶುರು ಮಾಡಿದ್ವಿ. ಆ್ಯಕ್ಚುಲಿ ದಟ್ಟವಾದ ಕಾಡಿನಲ್ಲಿ ಬೆಟ್ಟನ ಹೈಕ್ ಮಾಡೋ ಮಜಾನೇ ಬೇರೆ ಥರ ಇತ್ತು. ನಾನೇನು ಹೇಳಿ ನೀವೇ ನೋಡಿ. ಕೆಲವೊಂದು ದಾರಿಗಳು ತುಂಬ ಸುಲಭವಾಗಿತ್ತು, ಹಾಗೆ ಕೆಲವೊಂದು ತುಂಬಾ ಕಠಿಣವಾಗಿತ್ತು. ಹಾಗೆ ನಮಗೆ ಸಪೋರ್ಟ್ಗೂ ಸಹ ಏನೂ ಸಿಗೋದಿಲ್ಲ. ಕೆಲವೊಂದು ಕಡೆಂದು ಕಾಲಂತೂ ಜಾರಿ ಜಾರಿ ಹೋಗ್ತಾ ಇತ್ತು, ಹತ್ತಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಹಾಗೆ ಒಬ್ರಿಗೊಬ್ರು ಎಂಕರೇಜ್ ಮಾಡಿಕೊಂಡು, ಹಾಗೆ ಒಬ್ರೊಬ್ರನ್ನ ಸಹಕರಿಸ್ಕೊಂಡು, ಒಬ್ರಿಗೋಸ್ಕರ ವೆಯ್ಟ್ ಮಾಡಿಕೊಂಡು ಮಾತಾಡ್ಕೊಂಡು ಹೋಗುವ ಮಜಾ ಏನಿದೆಯಲ್ಲ ಅದಂತೂ ಸಿಕ್ಕಾಪಟ್ಟೆ ಎಂಜಾಯ್ ಆಗಿ ತುಂಬಾ ಫನ್ ಆಗಿತ್ತು. ಮತ್ತು ಎಲ್ಲ ಕಡೆ ನಮಗೆ ಸಪೋರ್ಟ್ ಸಿಗೋದಿಲ್ಲ. ಕೆಲವೊಂದು ಕಡೆ ನಮಗೆ ಆ ಟ್ರೀದು ಸಪೋರ್ಟ್ ಸಿಗುತ್ತೆ, ಮತ್ತು ಕೆಲವೊಂದು ಕಡೆ ಬೇರ್ಗಳಿರ್ತವೆ ಕೆಳಗಡೆ, ಆ ಸಪೋರ್ಟ್ ಸಿಗುತ್ತೆ. ಕೆಲವೊಂದು ಕಡೆ ಹೇಳಲೇ ಬಿಡಿ, ಯಾವುದು ಸಪೋರ್ಟ್ ಇರಲ್ಲ. ಹಾಗೆ ನಿಂತು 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 ಹಾಗೆ ನಾವು ಸಾಕ್ತಾನೇ ಇದ್ವಿ. ಇಲ್ಲಿಂದ ವೇ ಸ್ವಲ್ಪ ಸ್ಮೂತಾಗಿ ಹೋಗುತ್ತೆ ಅಂದ್ಕೊಂಡು ಹೋಗ್ತಾ ಇದ್ದೆ. ಬಟ್ ಅಲ್ಲಿ ಮುಂದೆ ಅವ್ರು ನಿಂತ್ಕೊಂಡಿರೋ ನೋಡಿ ನನಗೆ ಸ್ವಲ್ಪ ಶಾಕ್ ಆಯಿತು, ಯಾಕೆ ನಿಂತ್ಕೊಂಡಿರ್ಬೋದು ಅಂತ ಹೇಳಿ. ಬಟ್ ಅಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು ಆ ವೇ ಮಾತ್ರ ಅಷ್ಟು ಹಾರಿಬಲ್ ಆಗಿತ್ತು. ಹತ್ತೋದ ಬೇಡ ಅಂತ ಹೇಳಿ ಒಂದು ಸೆಕೆಂಡ್ ನಾವು ಅಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿದ್ವಿ. ಬಟ್ ಇಲ್ಲಿ ತನಕ ಬಂದಾದಮೇಲೆ ಹೋಗೋದು ಬೇಡವೇ ಬೇಡ ಅಂತ ಹೇಳಿಬಿಟ್ಟು ಹತ್ತಲೇಬೇಕು ಅಂತ ಹೇಳ್ಕೊಂಡು ನಮ್ಮ ಪ್ರಯಾಣ ತಿರ್ಗಾ ಶುರು ಮಾಡಿದ್ವಿ. ಇಲ್ಲಿ ನೋಡಬೇಕಂದ್ರೆ ಯಾವುದೇ ರೀತಿಯಾದ ಸಪೋರ್ಟ್ ಇರಲಿಲ್ಲ, ಕಾಲೆಲ್ಲ ಜಾರ್ ಹೋಗ್ತಾ ಇತ್ತು. ಅಷ್ಟು ದೂರ ದೂರ ಮರಗಳಿತ್ತು, ಆ ಮರಗಳು ಮಾತ್ರ ನಮಗೆ ಸಪೋರ್ಟ್ ಆಗಿತ್ತು. ಮತ್ತು ಈ ಜಾಗದಲ್ಲಿ ನಾವು ನಡೆದು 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 ಫೈನಲಿ ಸ್ವಲ್ಪ ಒಂದು ಮೇಲೆ ಹತ್ತಾದ ಮೇಲೆ ಇಲ್ಲಿಂದ ಯಾವ ವೇ ಅಂತ ಗೊತ್ತಿಲ್ಲದೆ ದಾರಿ ತಪ್ಪದ ಮಕ್ಕಳ ಥರ ಎಲ್ಲೋ ಹೋಗ್ಬಿಟ್ಟಿದ್ವಿ. ಅಲ್ಲಿ ನೋಡಿದ್ರೆ ಫುಲ್ಲು ಬ್ಲಾಕ್ ಆಗಿತ್ತು, ಯಾವುದೇ ಥರ ದಾರಿನೂ ಕಾಣ್ತಿರ್ಲಿಲ್ಲ. ಎಲ್ಲಿ ಹೋಗ್ತಿದ್ದೀವಿ ಅನ್ನೋದು ಸಹ ನಮಗೆ ಕನ್ಫ್ಯೂಷನ್ ಆಯಿತು. ಹಾಗೆ ನಮ್ಮ ಗೈಡ್ ಏನಿದಾರಲ್ಲ ಅವ್ರ ಮೇಲ್ಗಡೆ ಆಲ್ರೆಡಿ ಹೋಗ್ಬಿಟ್ಟಿದ್ರು. ಸೊ ಅವ್ರನ್ನ ಕಿರಿಚ್ಕೊಂಡು ಮಾತಾಡ್ಕೊಂಡು ಅವ್ರ ಹತ್ರ ಅಲ್ಲಿಂದ ದಾರಿನ ಹುಡ್ಕೊಂಡು ತಿರ್ಗಾ ಅಲ್ಲಿಂದ ನಾವು ನಮ್ಮ ಪ್ರಯಾಣನ ಶುರು ಮಾಡಿದ್ವಿ.
ಎಲ್ಲಿ ಹೋಗ್ತಿದ್ಯೆ? ಆಲ್ಮೋಸ್ಟ್ ರೀಚ್ ಆದ್ವಿ ಗೈಸ್. ಅಷ್ಟರಲ್ಲಿ ಸೀಮಾದು ಕಾಲು ಹಿಡ್ಕೊಂಡ್ಬಿಡ್ತು ಬೆರಳು. ಸೊ ರೆಸ್ಟ್ ಮಾಡ್ತಿದ್ದಾಳೆ. ಹೆಂಗಿದೆ ಗೊತ್ತಾ? ಹೆಂಗಿದೆ ಸೀಮಾ?
ಸೂಪರ್ hiking ಅಲ್ಲ, it's really different and this is the first time I am hiking, so it's good.
ಅಷ್ಟು ಹೊತ್ತು ತಿನ್ನೋದು ಗೊತ್ತಿರಲಿಲ್ಲ.
ತುಂಬ ಸ್ಲಿಪರಿ,
ಸ್ಲಿಪ್ಪರಿಂದ ಸ್ಲಿಪ್ಪರಿ, ಕಾಲೆಲ್ಲ ಜಾರೋಯ್ತು ನಂದು, ಬೀಳ್ತೀನೇನೋ ಅಂತ ಭಯ ಆಗೋಯ್ತು.
ನನ್ನ ಕಾಲು ಟ್ವಿಸ್ಟ್ ಆಗಕ್ಕೆ ಹೋಗಿ crap ಆಯಿತು.
But it was really good, ಒಳ್ಳೆ ಎಕ್ಸ್ಪೀರಿಯನ್ಸ್. ಆದರೂ ಇವತ್ತು ಹತ್ತೇ ಹತ್ತಿತೀನಿ ಅಂತ ಹೇಳಿ ಸ್ಟ್ರಾಂಗ್ ಒಂದು ಛಲ ಮಾಡ್ಕೊಂಬಂದಿದ್ದೀನಿ ಗೈಸ್. ಹೋಗೇ ಹೋಗ್ತೀನಿ ಮೇಲ್ಗಡೆ ಹೋಗಿ ವ್ಯೂನ ನಿಮಗೆ ನಾನು ತೋರಿಸ್ತೀನಿ.
ಹತ್ತಕ್ಕೆ ಚೆನ್ನಾಗಿದೆ, ಬೇರಿದೆ, ಸ್ಲಿಪ್ಪರಿ ಇದೆ, ಸ್ವಲ್ಪ ಕೇರ್ಫುಲ್ ಇರಬೇಕು.
ಬಟ್ ಏನು ಗೊತ್ತಾ, ಹೈಕ್ ಮಾಡುವಾಗ ತುಂಬ ಎಲ್ಲರೂ ಶೂ ಹಾಕ್ಕೊಳ್ಳೋ ಅಂದರೆ ತುಂಬ ಚೆನ್ನಾಗಿರುತ್ತೆ ಆಯಿತಾ. ಯಾರೇ ಬಂದರೂ ಶೂ is must, ಇಲ್ಲಾಂದರೆ ಕಾಲೆಲ್ಲ ಹೈಕ್ ಮಾಡುವಾಗೆಲ್ಲ ಜಾರು ಹೋಗುತ್ತೆ. ಸೊ ಹಾಗಾಗಿ ಆ ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರ್ರಿ.
ಗ್ರಿಪ್ ಇರೋ ಶೂಸ್.
ಸೊ ನಿಮಗೆ ಅದೊಂದು ವಿಷಯದ ನೆನಪಿರಲಿ, ಬೇರೆ ಏನಿಲ್ಲ. ಮತ್ತು ಚಳಿ ಇರೋದ್ರಿಂದ ಇಲ್ಲಿ ಬೇಗ ಕಾಲು ಹಿಡ್ಕೊಳ್ಳೋದು, ವೀಕ್ ಇರೋರಿಗೆಲ್ಲ ಜಸ್ಟ್ ಬೇಗ ಕಾಲು ಹಿಡ್ಕೊಂಡ್ಬಿಡುತ್ತೆ. ಸೊ ಅದು ಒಂದು. ನಡೆಯುವಾಗ ಏನಾಗುತ್ತೆ ಅಂದರೆ ಬಾಡಿ ಎಲ್ಲ ಹೀಟ್ ಆಗೋದ್ರಿಂದ ಚಳಿ ಅನಿಸೋದಿಲ್ಲ. ನಮಗೇನು ಚಳಿ ಆಗ್ತಿಲ್ಲ, ಮತ್ತು ಅಷ್ಟು ಸೆಕೆನೂ ಆಗ್ತಾಯಿದೆ ಯಾಕಂದ್ರೆ ನಡೆದು ನಡೆದು. ಸೊ ಪರವಾಗಿಲ್ಲ, ಮೇಲೆ ಹೋದ್ಮೇಲೆ ಇನ್ನೂ ತಂಪಗಿರುತ್ತೆ ಅನಿಸುತ್ತೆ. ಇದೆಯಾ ಜೀವ? ಇದೆಯಾ ಉಣ್ಣಿ? Okay, hello.
Super.
Oh my god, it's like what will tell, ಅಡಿ ಪುಳಿ. ಯಾ ಪೊಳಿ ಚಡಕಿ ನಂಗಳು.
ಸಕ್ಕತ್ತಾಗಿದೆ ಗೈಸ್. ಹೈಕ್ ಮಾಡಿ ಮಾಡಿ ನೀನು ನೋಡ್ಬೋದು ಮೇಲೆಯಿಂದ ನೋಡಿ, ಆ ಫುಲ್ tea garden ಕೆಳಗಡೆಯಿಂದ ನೋಡಿ ಚೆಂದ ಕಾಣ್ತಿದೆ. ಮೇಲಿಂದ ವ್ಯೂ ಮಾತ್ರ ಮಸ್ತಾಗಿದೆ. ಫುಲ್ ಮಂಜಿಂದ ಕವರ್ ಆಗಿದೆ, ಮೇಲ್ಗಡೆ ಎಲ್ಲ ಕವರ್ ಆಗಿದೆ. ಹಾಗೆ ಅಲ್ಲಿಂದ ನೀವು ನೋಡ್ಬೋದು ಅಲ್ಲಿ ತನಕ ಇಲ್ಲಿ ರೀಚ್ ಆಗಿದ್ದೀವಿ. ಸೊ ಈಗ ನೋಡಿ, ಈಗ ಏನಂದರೆ ಮೇಲೆ ನೋಡಿ ಎಷ್ಟು ದೂರ ಇದೆ ನೋಡಿ, ಅಷ್ಟಿನ್ನ ಹತ್ತಬೇಕು.
ಅಷ್ಟು ದೂರ.
ಸೊ ಹಾಗಾಗಿ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ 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 ಹತ್ತಿ ಹತ್ತಿ ಹೋಗೋಣ ಅಂತ ಹೇಳಿಬಿಟ್ಟು.
ಓಕೆ, ಟಾಟಾ.
ಟಾಟಾ ಇಲ್ಲ ಗೈಸ್, ಇನ್ನೂ ಇದೆ.
ಮತ್ತು ಕೆಲವೊಂದು ದಾರಿಗಳು ತುಂಬಾ ಚೆನ್ನಾಗಿತ್ತು ಹತ್ತಕ್ಕೆಲ್ಲ, ತುಂಬ ಸಪೋರ್ಟಿವ್ ಆಗಿತ್ತು. ಕಲ್ಲು ಹಾಗೆ ವೆಟ್ಟಾಗಿತ್ತು ಸ್ವಲ್ಪ ಕೆಳಗಡೆ ಎಲ್ಲ, ಮತ್ತು ಕೆಲವೊಂದು ಬಂದು ಸಿಕ್ಕಾಪಟ್ಟೆ ಡ್ರೈ ಆಗಿತ್ತು. ಆ ಕಾರಣದಿಂದಾಗಿ ಕಾಲೆಲ್ಲ ಜಾರ್ತಿತ್ತೆ ಹೊರತು ಬೇರೆ ಏನೂ ಇಲ್ಲ ಅಂತ ನನಗನ್ನಿಸ್ತು. ಬಟ್ ಇಲ್ಲಿ ಚೆನ್ನಾಗಿತ್ತು, ಇಲ್ಲಿ ಒಳ್ಳೆ ಪ್ರೀತಿಯಾಗಿ ಸ್ಮೂತಾಗಿ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಇದು ಅಂತೂ ಕಟ್ಟ ಕಡೆ ಒಂದು ಸಾಹಸ ಆಗಿತ್ತು ಗೈಸ್. ಸಿಕ್ಕಾಪಟ್ಟೆ ಡಿಫಿಕಲ್ಟ್ ಆಗ್ತಿತ್ತು ಹತ್ತಕ್ಕೆ. ನೀವು ನೋಡ್ಬೋದು ನಾನು ಹೆಂಗೆ ಕಷ್ಟಪಡ್ತಾ ಇದ್ದೀನಿ ಅಂತ ಹೇಳಿ. ಪ್ರತಿ ಹೆಜ್ಜೆಯಲ್ಲೂ ತಾಜಾ ಪರ್ವತದ ಗಾಳಿ, ಪಕ್ಷಿಗಳ ಕಲವರ ಮತ್ತು ಪ್ರಕೃತಿಯ ಮೌನ ನಮ್ಮ ಜೊತೆಯಾಗಿರುತ್ತೆ. ಕೆಲವೊಮ್ಮೆ ಕಠಿಣವಾದ ದಾರಿ, ಕೆಲವೊಮ್ಮೆ ಸುಲಭವಾದ ದಾರಿ, ಆದರೆ ಮೇಲಕ್ಕೆ ಹತ್ತಿದಂತೆ ಕಾಣುವ ದೃಶ್ಯ ಏನಿದೆಯಲ್ಲ, ಈ ಎಲ್ಲ ಶ್ರಮಕ್ಕೂ ಮೌಲ್ಯವನ್ನು ನೀಡುತ್ತೆ.
ಶಶಿ, ತಿನ್ನಕ್ಕೆ ಏನಾದ್ರೂ ಇದೆ ಮೇಲೆ?
ಏನಿದೆ ಗೊತ್ತಾ, ಬಿರಿಯಾನಿ ಇದೆ, ಚಿಕನ್ ಕಬಾಬ್ ಇದೆ, ಗ್ರಿಲ್ಡ್ ಚಿಕನ್, ಪರೋಟ, ಚಪಾತಿ. ಏನು ಬೇಕು ಸಿಮಿ ಹೇಳು?
ರೀ, ಇಷ್ಟೊಂದು ಹೈಕ್ ಮಾಡಿ ಹೋದ್ಮೇಲೆ ಅಟ್ಲೀಸ್ಟ್ ಜ್ಯೂಸ್ ಆದ್ರೂ ಇಡ್ಬೇಕು ಅವ್ರ ಮೇಲೆ.
ಇಲ್ಲ ಇಲ್ಲ ಇಲ್ಲ, ಆರ್ಡ್ರ್ ಮಾಡೋಣ. ಅದೇ ಅದೇ ಆರ್ಡ್ರ್ ಮಾಡೋಣ. ಝೊಮ್ಯಾಟೋರು ಹಿಂಗೆ ಹಾರು ಬರ್ತಾರೆ, ಸೀಮಾ ರಾಣಿ I'm here ಅಂತ ಹೇಳಿ. ಸಾಕಾ? ಇನ್ನ ಬೇಕಾ?
ಇಲ್ಲ ಇಲ್ಲ, ಸಾಕು.
ಸಾಕು ಸಾಕು.
You guys climb. Okay.
ಇಲ್ಲಿಂದ ಸ್ವಲ್ಪನೇ ದೂರ ಅಂತ ಫೀಲ್ ಆಗ್ತಾ ಇತ್ತು, ಯಾಕಂದರೆ ಮೇಲೆಯಿಂದ ನೋಡ್ಬೋದು. ಸೊ ಅಲ್ಲಿಂದ ಬೆಟ್ಟ ಕಾಣ್ತಿದೆ, ನಾವು ರೀಚ್ ಆದ್ವಿ, ಆಕಾಶ ಕಾಣ್ತಾ ಇದೆ ಅನ್ನೋ ಒಂದು ಇದರಲ್ಲಿದ್ವಿ. ಸಾಕ್ಸ್ ಫೈನಲಿ ಗೈಸ್ ರೀಚ್ ಆಗೇ ಬಿಟ್ವಿ ನೋಡಿ. ಇಷ್ಟು ಕಷ್ಟಪಟ್ಟು ಮೇಲೆ ಹತ್ತಾದ ಮೇಲೆ ಸಾರ್ಥಕ ಆಯಿತು ಅಂತ ಹೇಳಿ ಬಿಸಿ ಬಿಸಿ ಟೀ ಸಿಕ್ತು ಗೈಸ್. ಇಲ್ಲೇನು ನೋಡ್ತಿದ್ರ, ಈ ಅಂಟಿ ನಮಗೆ ಬಿಸಿ ಬಿಸಿ ಟೀ ಹಾಗೆ ಕೇಕ್ನ ತಂದು ಮಾರ್ತಾಯಿದ್ರು. ಆ್ಯಕ್ಚುಲಿ ಈ ಕಠಿಣವಾದ ದಾರಿ ನೀವು ನೋಡೇ ಇರ್ತೀರ, ನಾವು ಹತ್ಕೊಂಡು ಬಂದಿದ್ದ ಆ ದಾರಿ ಹೇಗಿದೆ ಅಂತ. ಆ ದಾರಿಯಲ್ಲಿ ಅವರು ಈ ಟೀನ ಹಾಗೆ ಕೇಕ್ನೆಲ್ಲ ಕ್ಯಾರಿ ಮಾಡಿಕೊಂಡು ಮೇಲೆ ಬಂದು ಮಾರ್ತಿದಾರಲ್ಲ, oh my god, that's really ತುಂಬಾ ತುಂಬ ಅವ್ರದ್ದು ಶ್ರಮಕ್ಕೆ ನಾನು ನಿಜವಾಗ್ಲೂ ಗ್ರೇಟ್ ಅಂತ ಹೇಳ್ತೀನಿ. ಎಲ್ಲರೂ ಹತ್ತುವಾಗ ಎಲ್ಲರೂ ಹೇಳೋರು, ಮೇಲೆ ಹೋದ್ಮೇಲೆ ಸಿಗುತ್ತಾ ತಿನ್ನೋಕ್ಕೆ ಕುಡಿಯೋಕ್ಕೆ ಅಂತ ಕೇಳೋ ಅಂತ ಒಂದು ಮಾತು ನಡೀತಾ ಇತ್ತು. ಬಟ್ ಬಂದ ಮೇಲೆ ನಮಗೆ ಒಳ್ಳೆ ಟೀ ಸಿಕ್ತು. So I was very happy.
ಮತ್ತೆ Shashi, ಏನ್ ಸಮಾಚಾರ?
ಏನು ಹೇಳಕ್ಕಿಲ್ಲ, ವ್ಯೂ ಮಾತ್ರ ಸಖತ್ತಾಗಿದೆಲ್ಲ. ಎಲ್ಲ ಕಡೆ ನೀರು, ಅಲ್ಲಿ ಇಲ್ಲಿ ನೋಡು, ಅಲ್ಲೆಲ್ಲ ಗಿಡಗಳು, ಅಲ್ಲಿ ಸನ್ಸೆಟ್ ಮಾತ್ರ ಓ ಮೈ ಗಾಡ್, it's awesome, ತುಂಬ ಚೆನ್ನಾಗಿದೆ.
ಅಲ್ಲಿ ನೋಡಲ್ಲಿ.
ಇಷ್ಟು ಕಷ್ಟಪಟ್ಟಿದ್ದು ಸಾರ್ಥಕ ಆಗಿಲ್ಲ.
ಹ್ಞೂ,
ಎಸ್, ಸೊ ಇಷ್ಟು ಪಟ್ಟಿದ್ದು ಕಷ್ಟಪಟ್ಟಿದ್ದು ಸಾರ್ಥಕ ಆಯಿತು. ಇಷ್ಟು ಒಳ್ಳೆ ವ್ಯೂ ಬಂದುಬಿಟ್ಟು ನೋಡೋಕ್ಕೂ.
ನಿಜ, ತುಂಬ ಚೆನ್ನಾಗಿದೆ.
ಓ ಮೈ ಗಾಡ್, ನಿಜ ಹೇಳ್ತಾ ಇದ್ದೀನಿ, ಸುಳ್ಳೆಲ್ಲ ಗೈಸ್. ನೋಡಿ ಎಷ್ಟು ಚೆಂದ ಇದೆ, ಬ್ಯೂಟಿಫುಲ್ ಸನ್ಸೆಟ್ಟು. ಎಲ್ಲರೂ ಬಂದು ಕಿರಿಸ್ತಾ ಇದ್ದಾರೆ ನೋಡಿ ಇಲ್ಲಿ ನೋಡಿ. ಆ್ಯಕ್ಚುಲಿ ಇದು ಡ್ಯಾಮ್ ಆಯ್ತು, ಅದೇನು ನೋಡ್ತಿದ್ದೀರಾ ಆ ನೀರಿದೆಲ್ಲ ಸ್ಮಿ, ಅದೆಲ್ಲ ಡ್ಯಾಮ್.
ಹ್ಞೂ
ಆ್ಯಕ್ಚುಲಿ ಡ್ಯಾಮ್ದು ನೀರೆಲ್ಲ ಅದೆಲ್ಲ ಮೇಲೆಯಿಂದ ಕಂಪ್ಲೀಟ್ ವ್ಯೂ ಮಾತ್ರ ಸಕ್ಕತ್ತಾಗಿದೆ. ಬಟ್ ಏನು ಗೊತ್ತಾ ಗೈಸ್, ನಾವು ಮೇಲಿಂದ ಬರುವಾಗ ಸೀಮಾಗೆ ಬಿರಿಯಾನಿ ಏನೂ ಸಿಗಲಿಲ್ಲ, ಬಟ್ ಟೀ ಮಾತ್ರ ಸಿಕ್ತು ಅಲ್ಲೇ.
ಹ್ಞೂ, ಹೌದು, ಟೀ ಮತ್ತು ಕೇಕ್.
ಅದು ಸ್ಯಾಟಿಸ್ಫೈ ಆಯಿತು. ಹಾಂ, ಏನು ಗೊತ್ತಾ, ಅದು ಪ್ಯಾನ್ ಕೇಕ್ ಅಲ್ಲ ಅದು,
ಅದು ಪ್ಯಾನ್ ಕೇಕ್. ಯಾವ ಕೇಕ್ ಅದು?
ಹುಚ್ಚು ಪ್ಯಾನ್ ಕೇಕ್ ಅಂದ್ರೆ
Cut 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 cut.
sponge cake, it is sponge cake ಆಯಿತಾ. ಸೊ ಏನು ಗೊತ್ತಾ, ಆ ಟೀ ಮಾತ್ರ ಪ್ಲಮ್ ಅಲ್ಲ, ಪ್ಲಮ್ ಅಂದರೆ ಅದು ಇದು ಬೇರೆದು, ಇದು ಸ್ಪಂಜ್ Cake, ಅದು ಪ್ಲಮ್ ಬೇರೆದು.
Plum cake ಅದು. Christmas cake.
ಕ್ರಿಸ್ಮಸ್ ಕೇಕ್ ಇದೆಲ್ಲ ಅದು plum cake. It's okay guys, she is very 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 happy. ಆಮೇಲೆ ನಮಗೆ ಜಿಂಜ ಶುಂಠಿ ಟೀ ಸಿಕ್ತು, ತುಂಬ ಚೆನ್ನಾಗಿತ್ತು. ಆಹಾ, ಈ ತಂಪಿಗೆ ಗಾಳಿಗೆ ಆ ವೆದರ್ಗೆ ಆ ಟೀ, ಬಿಸಿ ಬಿಸಿ ಟೀ ಮಾತ್ರ ಸಾಕಾಗಿತ್ತು. ಅಲ್ಲೇ ಇವಳು ಬಿಡಿ, ಇವಳು ಟೀ ಲವರ್ ಆಗಿಲ್ಲ, ಯಾವಾಗಲೂ ಕೊಟ್ಟರು ಕುಡಿತಾಳೆ, ಬಾ ಬಾ ಅಂತಾಳೆ ಆ ಥರ.
ಹ್ಞೂ, ಚೆನ್ನಾಗಿತ್ತು ತುಂಬ.
ಸೊ ಸ್ವಲ್ಪ ಹೊತ್ತು ಇಲ್ಲಿ ವ್ಯೂನ ಎಂಜಾಯ್ ಮಾಡಿಕೊಂಡು ಹೋಗ್ತೀವಿ. ಸೂರ್ಯ ಮುಳುಗುವ ಸಮಯದಲ್ಲಿ ಬೆಟ್ಟಗಳು ಬಂಗಾರದ ಬಣ್ಣದಲ್ಲಿ ಮಿಂಚುತ್ತಾ ಇರುವಂಥ ಕ್ಷಣಗಳು ನೀವು ನೋಡ್ಬೋದು. ಈ ಕ್ಷಣಗಳು ನಮಗೆ ನೆಮ್ಮದಿಯನ್ನು ಕೊಡ್ತಾ ಇತ್ತು. ನಾವು ಟ್ರಕ್ ಮಾಡುವುದು ಶಿಖರ ತಲುಪಲು ಮಾತ್ರ ಅಲ್ಲ, ಮಧ್ಯದಲ್ಲಿ ಪ್ರತಿಯೊಂದು ಕ್ಷಣಗಳು ಅನುಭವಿಸಲು. ಈಗಂತೂ ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇತ್ತು. ಹಾಗೆ ನೀವು ನೋಡ್ಬೋದು ಬೆಟ್ಟಗಳ ಮಧ್ಯದಿಂದ ಅಲ್ಲಿ ಬರ್ತಿರುವಂಥ ಏನಿದೆ ಅದು ಮೋಡ ಅಲ್ಲ ಆಯ್ತಾ, ಮಂಜು. ಆ್ಯಕ್ಚುಲಿ ಮಂಜು ಬೋರ್ಡ್ ಹತ್ರ ಬರ್ತಿರೋದನ್ನ ನೀವು ನೋಡ್ಬೋದು. ಈಗೆಲ್ಲ ಬೆಟ್ಟಗಳನ್ನು ಮಂಜು ಬಂದು ಕವರ್ ಮಾಡ್ತಿದೆ. ಹಾಗೆ ಕೆಳಗಡೆ ಸಿಕ್ಕಾಪಟ್ಟೆ ದೊಡ್ಡ ಡ್ಯಾಮು, ಹಾಗೆ ಹಚ್ಚ ಹಸಿರಿನ ತುಂಬದಂತಹ ಚಹಾ ತೋಟದ ಬೆಟ್ಟಗಳು, ತುಂಬಾ ಬ್ಯೂಟಿಫುಲ್ ಆದಂಥ ಒಂದು ಮೂಮೆಂಟ್ ಆಗಿತ್ತು. ನಾವು ರೀಲ್ ಮಾಡೋಣ ಅಂತ ಬಿಟ್ಟು ಏನೋ ಮಾಡೋಕೆ ನೋಡಿದ್ವಿ, ಬಟ್ ಅಷ್ಟಲ್ಲಿ ಕತ್ಲೆ ಆಗ್ತಾ ಬಂತು. ನೀವು ನೋಡೇ ಇರ್ತೀರಾ ಹತ್ತುವಾಗ ಎಷ್ಟು ಕಷ್ಟ ಆಯಿತು ಅಂತೇಳಿ, ಇಳಿಯುವಾಗ ಅದು ಎಷ್ಟು ಕಷ್ಟ ಆಗ್ಬೋದು. ಅದು ರಾತ್ರಿ ಆಗೋಯಿತು, ನನಗೆ ಗೊತ್ತಿಲ್ಲ ಹೇಗಿರುತ್ತೆ ಅಂತ. ಬನ್ನಿ ಹೋಗೋಣ, ಟೈಮ್ ಆಯಿತು. ಹಾಗೆ ನಾವು ಹತ್ತಕ್ಕೆ ಶುರು ಮಾಡಿದ್ವಿ. ನೋಡ್ಬೋದು ಫುಲ್ ಕತ್ಲೆ ಆಗಿಬಿಟ್ಟಿದೆ, ದಾರಿಗಳು ಗೊತ್ತಾಗ್ತಾ ಇಲ್ಲ, ಕಾಲಂತೂ ಅಲ್ಲಿ ಜಾರ್ತಾ ಇದ್ವಿ, ಎಷ್ಟೋ ಸತಿ ಬಿದ್ವಿ, ಆದರೂ ಸಹ ಸಿಕ್ಕಾಪಟ್ಟೆ ನಗ್ತಾ ಇದ್ವಿ, ಬೀಳೋದು ನಗೋದು, ಆ ಥರ ಒಂದು ಫನ್ ಮೂಮೆಂಟ್ ಆಗಿತ್ತು. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ವಿ.
ಕರ್ನು.
ಗಾಯ್ಸ್, ಮೇಲಿಂದ ಕೆಳಗಡೆ ಬೆಟ್ಟನ ಇಳೀತಾ ಇದ್ದೀವಿ. ನಾನು ಯಾವಾಗಲೂ ಹೇಳೋ ಥರ ತಾನೆ, ಹತ್ತೋದು ಹತ್ತು ಬಿಡ್ತೀವಿ, ಇಳಿಯೋದು ತುಂಬಾ ಕಷ್ಟ ಆಯಿತಾ. ಇದು ಜಾಸ್ತಿ ಹಿಂಗಿರೋದ್ರಿಂದ ಗ್ರಿಪ್ಪು ಸಿಗ್ತಾ ಇಲ್ಲ, ಏನಿಲ್ಲ, ಕಾಲೆಲ್ಲ ಜಾರ್ತಾ ಇದೆ, ಅದು ಹಂಗೆ ಹೋಗ್ತಾ ಇದೆ. ಆದರೂ ಸಹ ಮಾಡ್ತಾಯಿದ್ದೀವಿ ಏನೋ ಒಂದು. ಈಗ ಟೈಮ್ ಒಂದು 7 ಗಂಟೆ ಆಗ್ತಾ ಬಂತು ಅನಿಸುತ್ತೆ.
This is night inside forest.
ನೋಡಿದ್ರೆ ಇದು ಫಾರೆಸ್ಟ್ ಆಗಿರೋ ಫುಲ್ಲು ಕತ್ಲೆ, ಫುಲ್ ಕತ್ಲೆ, ಏನೂ ಕಾಣ್ತಾ ಇಲ್ಲ. ಅದು ಟಾರ್ಚ್ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟೊಂದು ನಮ್ಮ ನೀವು ಸ್ವಲ್ಪ ಇದೆ.
ಹಾಗೆ ನಾವು ಕೆಳಗಡೆ ರೀಚ್ ಆಗೇ ಬಿಟ್ವಿ. ಬಂದ ತಕ್ಷಣ ಬಿಸಿ ಬಿಸಿ ಟೀ ಹಾಗೆ ಬಿಸ್ಕೆಟ್ನ ಕೊಟ್ಟರು. ಸೊ ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು, ಅದ್ರ ಮಧ್ಯದಲ್ಲಿ ಬಿಸಿ ಬಿಸಿ ಟೀ ಚಾನು ಕುಡಿಯೋದು ತುಂಬಾ ಮಜವಾಗಿತ್ತು. ಹಾಗೆ ಕುಡ್ಕೊಂಡಾದ ತಕ್ಷಣ ನಮಗೆ 8 ಗಂಟೆ ಆಗ್ತಾ ಬಂದಂಗೆ ಫೈರ್ ಕ್ಯಾಂಪ್ ಇತ್ತು. ಸೊ ನೋಡಿ, ಫೈರ್ ಕ್ಯಾಂಪನ್ನು ಹಾಕಿದ್ದಾರೆ. ಸೊ ನಾವಿಲ್ಲಿ ಬಂದೀಗ ಕುತ್ಕೊಂಡು ಬಿಸಿ ಬಿಸಿ ಮಾಡಿಕೊಂಡು ಅದಾದಮೇಲೆ ನಮಗೆ ಊಟ ಮಾಡೋಣ ಅಂತ ಹೇಳಿಬಿಟ್ಟು.
ಸೊ ಟ್ರಕ್ಕಿಂಗ್ ಎಲ್ಲ ಹೋಗಿ ಬಂದಾದಮೇಲೆ ಲೈಕ್ ಟೀ ಎಲ್ಲ ಕುಡಿದು ಬಿಸಿ ಬಿಸಿ ಈಗ ನಾವೆಲ್ಲಿದ್ದೀವಿ ಗೊತ್ತಾ? ಇಲ್ಲಿ ನೋಡಿ ಕ್ಯಾಂಪ್ ಫೈರ್. ಕಾಲೆಲ್ಲ ಬಿಸಿ ಆಗ್ತಾ ಇದೆ. ಆ್ಯಕ್ಚುಲಿ ಏನು ಗೊತ್ತಾ, ಸಿಕ್ಕಾಪಟ್ಟೆ ಚಳಿ ಇದೆ ಅಂದರೆ ಚಳಿ ಇದೆ, ಅಷ್ಟು ಚಳಿ ಇದೆ, ಕೈ ಕಾಲೆಲ್ಲ ನಡಕ್ತಾ ಇದೆ. ಸೊ ಇದ್ರ ಮುಂದೆ ಕುತ್ಕೊಂಡು ಸ್ವಲ್ಪ ಬೆಚ್ಚಗಾಗ್ತಾ ಇದ್ದೀವಿ. ಆಮೇಲೆ ನೆಕ್ಸ್ಟ್ ಊಟ ಮಾಡ್ತೀವಿ.
ಹಾ, ಹೌದು ಶಶಿ.
ರಾತ್ರಿ ಊಟಕ್ಕೆ ನಮಗೆ chapati, paratha, chicken fry, chicken curry ಹಾಗೆ ರೈಸ್ ಇತ್ತು. ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ನಾವು ಊಟ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ತಿರ್ಗಾ ಹೋಗಿ ಬಿಸಿ ಬಿಸಿನ ಕಾಯಿಸ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಈಗ ಸಿಕ್ಕಾಪಟ್ಟೆ ಮಂಜುಗಳು ಬೀಳ್ತಾ ಇತ್ತು ಹನಿ ಹನಿಯಾಗಿ. ಸೊ ಎಲ್ಲ ಕಡೆ ವೆಟ್ಟಾಗ್ತಾ ಇತ್ತು, ಕೈ ಅಂತೂ ನೀರಿಗೆ ಹಾಕಾಗ್ತಿರ್ಲಿಲ್ಲ, ಅಷ್ಟು ತಣ್ಣಗಿತ್ತು. ಸೊ ಹಾಗಾಗಿ ಸ್ವಲ್ಪ ಹೊತ್ತಲ್ಲಿ ಕೂತ್ಕೊಂಡು ನಾವು ಎಂಜಾಯ್ ಮಾಡ್ತಾ ಇದ್ವಿ. ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ.
ചേറ് നല്ല തണുപ്പുണ്ട് കേട്ടോ.
ಸೊ ಈ ಪ್ಲೇಸಲ್ಲಿ ನಿಮಗೆ ಬರೋ ಪ್ಲಾನ್ ಇದ್ದರೆ ಏನಾದರೂ ಡೀಟೇಲ್ಸ್ ಏನಾದರೂ ಬೇಕಂದರೆ ನನ್ನ ವಿಡಿಯೋದು ಡಿಸ್ಕ್ರಿಪ್ಷನಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ ವಿತ್ ಫೋನ್ ನಂಬರ್. ಎಲ್ಲಿ ನಾವು ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡುವಂಥ ಒಂದು ಮನೋಹರವಾದ ಜಾಗ ಅಂತಲೇ ನಾನು ಹೇಳ್ಬೋದು.